ನಮಸ್ಕಾರ ವೀಕ್ಷಕರೇ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ಈಗ ರೇಖಿ ಬಗ್ಗೆ ಒಂದಷ್ಟು ವಿಚಾರ ನೀವು ಆಲ್ರೆಡಿ ತಿಳಿಸ್ತಾ ಬಂದಿದ್ದೀರಾ. ಚಕ್ರಗಳನ್ನ ಆಕ್ಟಿವ್ ಮಾಡಿಕೊಂಡಾಗ ನಮ್ಮ ಬಾಡಿನಲ್ಲಿ ಎನರ್ಜಿ ಬಂದು ಪಾಸಿಟಿವ್ ಆಗಿರುತ್ತೆ, ಕೆಲವೊಂದು ರೋಗಗಳು ಕಾಯಿಲೆಗಳಿಂದ ನಾವು ಆಚೆ ಬರ್ತೀವಿ ಅಂತೆಲ್ಲನೂ ವಿಚಾರಗಳು ನೀವು ಬಿಫೋರ್ ಎಪಿಸೋಡಲ್ಲಿ ತಿಳಿಸ್ತಾ ಬಂದ್ರಿ. ಸೊ ಈ ಚಕ್ರಗಳು, ಎಷ್ಟು ಚಕ್ರಗಳನ್ನ ನಾವು ನಮ್ಮ ದೇಹದಲ್ಲಿ ನೋಡ್ಬೋದು ಮತ್ತು ಆ ಚಕ್ರಗಳನ್ನ ಯಾವ ರೀತಿ ಆಕ್ಟಿವ್ ಮಾಡ್ಕೋಬೇಕಾಗುತ್ತೆ ಮತ್ತು ಈ ಚಕ್ರಗಳಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಏನಾದರೂ ವಿಚಾರ ಹೇಳೋದಿದ್ದರೆ ಡೈರೆಕ್ಟ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ಕಂಪ್ಲೀಟ್ ಚಕ್ರಗಳ ಬಗ್ಗೆ ತಿಳಿಸಿ ಮೇಡಮ್.
ಸೊ ನಮ್ಮಲ್ಲಿ 114 ಚಕ್ರ ಇರುತ್ತೆ. ಆದರೆ
ಎಲ್ಲರಿಗೂ 7 ಚಕ್ರ ಅನ್ನೋದು ಮೈಂಡಲ್ಲಿತ್ತು.
ಹೌದು, ಮೇಯ್ನಾಗಿ 7 ಚಕ್ರನ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ. ಅದನ್ನು ಯಾವ ಥರ ಆ್ಯಕ್ಟಿವ್ ಮಾಡ್ಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ನಾವು ಹೇಳ್ಕೊಡ್ತಾ ಹೋಗ್ತೀವಿ. ಸೊ ನಮ್ಮಲ್ಲಿ ಈ 7 ಚಕ್ರಗಳು ನಮ್ಮ ಲೈಫನ್ನು ಲೀಡ್ ಮಾಡುವಂಥ ಚಕ್ರಗಳು. ಈ 7 ಚಕ್ರಗಳು ಒಂದೊಂದು ಏರಿಯಾನ ಲೀಡ್ ಮಾಡ್ತಾ ಹೋಗುತ್ತೆ. ಸೊ ನಮ್ಮದು ಮೂಲಾಧಾರ ಚಕ್ರ, ಮೊದಲನೇ ಚಕ್ರ ಬಂದು ಮೂಲಾಧಾರ ಚಕ್ರ ಅಂತ ಹೇಳ್ತೀವಿ, ರೂಟ್ ಚಕ್ರ ಅಂತಲೂ ಸಹ ಹೇಳ್ತೀವಿ. ಈ ರೂಟ್ ಚಕ್ರ ಬಂದು ನಮ್ಮ ಲೈಫ್ ಸ್ಟೈಲ್, ನಮ್ಮ ಹಣಕಾಸಿನ ವ್ಯವಹಾರ, ನಮ್ಮ ಪೊಸಿಷನ್ನು, ನಮ್ಮ ಜಾಬು, ಎಜುಕೇಷನ್ನು ಎಲ್ಲದಕ್ಕೂ ಈ ಚಕ್ರ ಹೆಲ್ಪ್ ಮಾಡುತ್ತೆ. ಯಾವಾಗ ಈ ಚಕ್ರ ಬ್ಲಾಕ್ ಆಗುತ್ತೆ, ತುಂಬ ಜನಕ್ಕೆ ಜಾಬ್ ಲಾಸ್ ಆಗುತ್ತೆ, ದುಡ್ಡು ಹಣಕಾಸು ಕೈ ಹತ್ತಲ್ಲ ಅಥವಾ ಇರೋದನ್ನ ಕಳ್ಕೊತಾರೆ, ಈ ಥರ ಆಗ್ತಾ ಹೋಗುತ್ತೆ. ಕೆಲವೊಬ್ಬರೆಲ್ಲ ತುಂಬ ಸಲ ಎಕ್ಸಾಮ್ಸ್ ಕಟ್ತಿರ್ತಾರೆ, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, PhD exams ಇರ್ಬೋದು, ಈ ಥರದ್ರೆಲ್ಲ ಅವ್ರಿಗೆ ಅದನ್ನು ಸಕ್ಸಸ್ಸೇ ಮಾಡೋಕ್ಕಾಗ್ತಿಲ್ಲ, ಅದನ್ನು ಅಚೀವ್ ಮಾಡೋಕ್ಕಾಗ್ತಿಲ್ಲ ಅಂದಾಗಲೂ ಸಹ ಈ ಚಕ್ರ blocage ಇರುತ್ತೆ. ಸೊ ನಾವು ಡಿಸ್ಟೆನ್ಸ್ ಹೀಲಿಂಗ್ ಮಾಡಬೇಕಾದ್ರೂ ಸಹ ಯಾರೆಲ್ಲ ಈ ಥರ ನಾವು ಎಕ್ಸಾಮ್ಸ್ ಕಟ್ಟಿದ್ದೀವಿ, ನಮಗೆ ಹೆಲ್ಪ್ ಆಗ್ತಿಲ್ಲ ಅಂದಾಗ ಈ ಚಕ್ರನ ಆ್ಯಕ್ಟಿವೇಟ್ ಮಾಡಿ ಎನರ್ಜೈಸ್ ಮಾಡಿ ಕೊಡ್ತೀವಿ. ಸೊ ಈ ಒಂದು ಚಕ್ರನ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಲೈಫ್ ಸ್ಟೈಲ್ ಮೇಲೆ ಪ್ರಭಾವ ಬೀರುತ್ತೆ. ಒಳ್ಳೆ ಲೈಫ್ ಸ್ಟೈಲ್ ಅನ್ನೋದಕ್ಕಿಂತ ಒಂದು ಉನ್ನತವಾದ ಜೀವನನ ನಾವು ನಡೆಸ್ಬೋದು. ನೆಕ್ಸ್ಟ್ ಬಂದು ನಮ್ಮ ಸ್ವಾಧಿಷ್ಠಾನ ಚಕ್ರ. ಸ್ವಾಧಿಷ್ಠಾನ ಚಕ್ರ ಬಂದು ಒಂದು ಹೆಣ್ಣು ಮತ್ತು ಗಂಡಿನ ರೀಪ್ರೊಡಕ್ಟಿವ್ ಸಿಸ್ಟಮ್ ಮೇಲೆ ವರ್ಕ್ ಮಾಡುತ್ತೆ. ತುಂಬ ಜನಕ್ಕೆ ಮಕ್ಕಳಾಗ್ತಿಲ್ಲ ಅಂತ ಪ್ರಾಬ್ಲಮ್ ಬಂದಾಗ ಈ ಚಕ್ರ ಪ್ರಾಬ್ಲಮಲ್ಲಿರುತ್ತೆ. ಆ ಚಕ್ರನ ಎನರ್ಜೈಸ್ ಮಾಡೋದ್ರಿಂದ ಆ ಒಂದು ಪ್ರಾಬ್ಲಮಿಂದ ಹೊರಗಡೆ ಬರ್ಬೋದು. ಮತ್ತು ಪ್ರತಿಯೊಂದು ಚಕ್ರಕ್ಕೂ ಅದರದೇ ಆದಂಥ ಒಂದು ಬೀಜ ಮಂತ್ರ ಇರುತ್ತೆ, ಅದರದೇ ಆದಂಥ ಒಂದು ಬಣ್ಣ ಇರುತ್ತೆ. ಅದನ್ನು ಕಲರ್ ಹೀಲಿಂಗ್ ಅಂತಲೂ ಕರಿತೀವಿ. ಚಕ್ರಗಳನ್ನು ಕಲರ್ ಹೀಲಿಂಗ್ ಮುಖಾಂತರನೂ ಆಕ್ಟಿವೇಟ್ ಮಾಡ್ಕೋಬಹುದು. ಮತ್ತು ಡಿವೋರ್ಸ್ ಕೇಸಸ್ ಆಗ್ತಿದೆ ಅಂದಾಗ ಅದಕ್ಕೂ ಸಹ ಈ ಚಕ್ರ ಪ್ರಾಬ್ಲಮ್ ಇರುತ್ತೆ. ಸೊ ಆ ಥರದ ಸಮಯದಲ್ಲೂ ಸಹ ಈ ಚಕ್ರನ ಎನರ್ಜೈಸ್ ಮಾಡ್ಕೊಂಡು ಹೋಗಬೇಕು. ಇನ್ನೊಂದು, ಈ 7 ಚಕ್ರಗಳಲ್ಲಿ ನಾವು ಕಾಂಬಿನೇಷನಲ್ಲೂ ಸಹ ಹೀಲ್ ಮಾಡ್ಕೋಬಹುದು. ಬರೀ ಒಂದು ಚಕ್ರ ಅಲ್ದಿದ್ರು ಎರಡೆರಡು ಚಕ್ರ ಅದಕ್ಕೆ ಅನುಗುಣವಾಗಿ ಹೀಲ್ ಮಾಡಿಕೊಂಡು ಹೋಗೋದ್ರಿಂದ ಅಥವಾ ಆಕ್ಟಿವೇಟ್ ಮಾಡಿಕೊಂಡು ಹೋಗೋದ್ರಿಂದನೂ ನಮಗೆ ಹೆಲ್ಪ್ ಆಗುತ್ತೆ. ಇನ್ನು ಮೂರನೇ ಚಕ್ರ ಬಂದು ಮಣಿಪುರ ಚಕ್ರ. ಇದನ್ನು ನಾವು ಹೆಲ್ತ್ ಚಕ್ರ ಅಂತ ಕರಿತೀವಿ. ನಮ್ಮಲ್ಲಿ ಏನೇ ಹೆಲ್ತ್ ಇಶ್ಯೂಸ್ ಆಗ್ತಿದೆ ಅಂದ್ರೂ ಈ ಒಂದು ಚಕ್ರನ ನಾವು ಮಕ್ಕಳಿಂದನೂ ಮುದುಕರವರೆಗೂ ಎಲ್ರಿಗೂ ಈ ಚಕ್ರನ ನಾವು ಹೀಲ್ ಮಾಡ್ಬೋದು. ಓಕೆ, ಅದಾದಮೇಲೆ ಇದು ಒಂದು ಎನರ್ಜಿ ಸಿಸ್ಟಮ್, ಅಂದರೆ ಎನರ್ಜಿ ಪಾಯಿಂಟು. ಎಲ್ಲ ತರಹದ ಒಂದು ಎನರ್ಜಿ, ನಮ್ಮ ಎಲ್ಲ ಚಕ್ರಗಳು ಈ ಒಂದು ಚಕ್ರದಿಂದ ಎನರ್ಜಿ ಪಾಸ್ ಆಗ್ತಾ ಇರುತ್ತೆ. ಓಕೆ, ಈ ಒಂದು ಮಣಿಪುರ ಚಕ್ರ ಹೆಲ್ತ್ ಚಕ್ರ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಅನಾಹತ ಚಕ್ರ. ನಾವು ಮಕ್ಕಳ ಒಂದು ಬಗ್ಗೆ ಮಾತಾಡಬೇಕಾದ್ರೆ ಹೇಳಿದ್ವಿ, self esteem, self power, self confidence, ಮತ್ತು ಬೇರೆಯವ್ರ ಜೊತೆ ನಿಮ್ಮ ಹೊಂದಾಣಿಕೆ, ನಿಮ್ಮ ಬಾಂಧವ್ಯ ಹೇಗಿದೆ ಅನ್ನೋದು ಈ ಚಕ್ರದಿಂದ ನಮಗೆ ಗೊತ್ತಾಗುತ್ತೆ. ಇದು ಯಾವಾಗ ಬ್ಲಾಕ್ ಆಗುತ್ತೆ? ಜನಗಳನ್ನ ಬೆರೆಯಲ್ಲ, ಜನಗಳ ಜೊತೆ ಸೇರಲ್ಲ, ಅಥವಾ ಒಂದು ಮುಂದೆ ಬಂದು ನಿಂತು ಮಾತಾಡುವಂಥದ್ದೊಂದು ಕರೇಜ್ ಇರಲ್ಲ, ಮತ್ತು ಸ್ಟ್ರೆಸ್ಸು, ಡಿಪ್ರೆಷನ್ನು, ಆಂಗ್ಸೈಟಿ ಆಗಿದೆ ಅಂದ್ರೂ ಈ ಚಕ್ರ ಬ್ಲಾಕ್ ಇರುತ್ತೆ. ಯಾಕಂದರೆ ಸ್ಟ್ರೆಸ್ ಅಥವಾ ಡಿಪ್ರೆಷನ್ನಲ್ಲಿದ್ದಾರೆ ಅಂದರೆ ಅವ್ರ ಮೇಲೆ ಅವರು ಕಾನ್ಫಿಡೆನ್ಸ್ ಕಳ್ಕೊಂಬಿಟ್ಟಿರ್ತಾರೆ, ಅವ್ರ ಮೇಲೆ ಅವರು ನಂಬಿಕೆ ಕಳ್ಕೊಂಬಿಟ್ಟಿರ್ತಾರೆ. ನಾನು ಸಾಧಿಸಬಲ್ಲೆ ಅಥವಾ ನಾನು ಮಾಡಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಇಲ್ದಿದ್ದಾಗಲೇ ಈ ಥರ ಒಂದು ಪ್ರಾಬ್ಲಮ್ಗೆ ಸಿಗಾಕೋತಾರೆ. ಆದ್ದರಿಂದ ಯಾವಾಗ ಈ ಚಕ್ರನ ಹೀಲ್ ಮಾಡ್ತೀವಿ ಅವರಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಸೆಲ್ಫ್ ಎಸ್ಟೀಮ್ ಜಾಸ್ತಿ ಆಗುತ್ತೆ, ನಾನು ಮಾಡಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವರಲ್ಲಿ ಜಾಗೃತಿ ಆಗುತ್ತೆ. ನೆಕ್ಸ್ಟ್ ಬಂದು ವಿಶುದ್ಧಿ ಚಕ್ರ. ಇದು ನಮ್ಮ ಥ್ರೋಟ್ ಚಕ್ರ ಅಂತ ಕರಿತೀವಿ. ಯಾರಿಗೆಲ್ಲ ಥೈರಾಯ್ಡ್ ಪ್ರಾಬ್ಲಮ್ಸಿಂದ ಫೇಸ್ ಮಾಡ್ತಾರೆ ಅವ್ರಿಗೆ ಈ ಚಕ್ರ ಬ್ಲಾಕ್ ಆಗಿರುತ್ತೆ. ಸೊ ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಈ ಚಕ್ರದ ಒಂದು ಬೀಜ ಮಂತ್ರನ 21 to 108 times only ಅದನ್ನು ಮಾತ್ರ ಅವರು ಚಾಂಟ್ ಮಾಡೋದ್ರಿಂದ ಥೈರಾಯ್ಡ್ ಪ್ರಾಬ್ಲಮಿಂದ ಹೊರಗಡೆ ಬರ್ಬೋದು ವಿತ್ ಮೆಡಿಸನ್ಸ್. ನಾವು ಯಾರನ್ನು ಮೆಡಿಸನ್ಸ್ ನಿಲ್ಲಿಸಿ ಅಂತ ಸಜೆಸ್ಟ್ ಮಾಡಲ್ಲ. ಆ ಒಂದು ಮೆಡಿಸನ್ ಜೊತೆಗೆ ಇದೊಂದು ಕಾಂಪ್ಲಿಮೆಂಟ್ರಿ ಹೀಲಿಂಗ್ ಟೆಕ್ನಿಕ್ಸು, ಇದನ್ನು ಆ್ಯಡ್ ಮಾಡ್ಕೊಂಡು ಮಾಡ್ಕೊಂಡು ಬಂದಾಗ ಅವ್ರಿಗೆ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆ ನಂತರ ಅವರು ಆ ಒಂದು ಡೋಸೇಜಸನ್ನು ಕಡಿಮೆ ಮಾಡಿಕೊಂಡು ಬರ್ಬೋದು. ಮತ್ತು ಈ ಚಕ್ರ ಬಂದು ಮಾತು, ಈ ಪೊಲಿಟಿಕ್ಸಲ್ಲಿರ್ಬೋದು, ಮತ್ತು TV ಜರ್ನಲಿಸಮಲ್ಲಿರೋರು ಇರ್ಬೋದು, ಮೋಟಿವೇಶನ್ ಸ್ಪೀಕರ್ಸ್ ಇರ್ಬೋದು, ಇವ್ರಿಗೆಲ್ಲರಿಗೂ ಈ ಚಕ್ರ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇರುತ್ತೆ.
ಓಕೆ,
ಆದ್ರಿಂದನೇ ಆ ಒಂದು ಮಾತು ವಾಕ್ಶುದ್ಧಿ ಅಂತೀವಿ, ವಾಕ್ಸಿದ್ಧಿ, ವಾಕ್ಶುದ್ಧಿ, ಇದೆರಡು
ವಾಕ್ಶುದ್ಧಿ ಮಾತಿನ ಮೇಲೆ ಹಿಡಿತಾ ಇರುತ್ತೆ. ಒಂದು ಸಾಮೂಹಿಕವಾಗಿ ಮಾತು ಅಂದರೆ ಮಾತುಗಾರ ಇವರು ಅಂತ ಹೇಳ್ತಾರಲ್ಲ, ಆ ಥರ.
ಹೌದು ಅಲ್ವಾ? ಮಾತಲ್ಲೇ ಎಲ್ಲನೂ ಅಂದರೆ ಲೈಕ್ ಎಲ್ಲರನ್ನೂ ಹಿಡಿದಿಟ್ಕೊಂಡಿರ್ತಾರೆ.
ಹೌದು ಹೌದು.
ಸೊ ಈ ಥರ ಈ ಒಂದು ಚಕ್ರ ಯಾರಿಗೆಲ್ಲ ಸ್ಟೇಜ್ ಫಿಯರ್ ಇರುತ್ತೆ, ಜನಗಳ ಮಧ್ಯೆ ಮಾತಾಡೋಕ್ಕೆ ಪ್ರಾಬ್ಲಮ್ ಆಗ್ತಿರುತ್ತೆ, ಅವರು ಸಹ ಈ ಚಕ್ರನ ಹೀಲ್ ಮಾಡ್ಕೋಬಹುದು, ಅಂದರೆ ವಿಶುದ್ಧಿ ಚಕ್ರ.
ಓಕೆ.
ನೆಕ್ಸ್ಟ್ ಬಂದು ನಮ್ಮದು ಆಜ್ಞಾ ಚಕ್ರ, ನಮ್ಮದು ಥರ್ಡ್ I ಚಕ್ರ. ಈ ಕುಂಡಲಿನಿ ಆಕ್ಟಿವೇಶನ್ ಅಂತಾರೆ ನೋಡಿದ್ದೀರಾ ಅವರು.
ಹ್ಞೂ ಹ್ಞೂ
ಮತ್ತು ಈ ಒಂದು ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇರುವಂಥವ್ರು, ಮಕ್ಕಳಿಗೆ ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇದೆ, ಓದೋಕ್ಕಾಗ್ತಿಲ್ಲ, ಅವರು ಯಾವಾಗ ಆಮ್ ಅಂತ ಹೇಳಿ ಚಾಂಟ್ ಮಾಡ್ತಾರೆ 21 times to 108 times ಈ ಚಕ್ರ ಆಕ್ಟಿವೇಟ್ ಆಗುತ್ತೆ. ಮತ್ತು ಇದು ತುಂಬ ಆಕ್ಟಿವ್ ಆದಷ್ಟು ಅವ್ರಿಗೆ ಇಂಟ್ಯೂಷನ್ಸ್ ಜಾಸ್ತಿ ಬರ್ತಾ ಹೋಗುತ್ತೆ, ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅನ್ನೋದು. ಸೊ ಅದು ಸ್ವಲ್ಪ ನೋಡಿಕೊಂಡು, ಯಾಕಂದರೆ ಇದನ್ನು ಪ್ಲಸ್ ಆಗಿ ಯೂಸ್ ಮಾಡ್ಕೊಳ್ಳೋರು ಇದ್ದಾರೆ, ಮೈನಸ್ ಆಗಿ ಯೂಸ್ ಮಾಡ್ಕೊಳ್ಳೋರು ಇದ್ದಾರೆ. ಅದ್ರ ಬಗ್ಗೆ ಅರ್ಥ ಅದನ್ನು ಯೂಸ್ ಮಾಡ್ಕೊಂಡಿಲ್ಲ ಅಂದಾಗ ಕೆಲವೊಬ್ಬರು ಪ್ರಾಬ್ಲಮ್ಸಿಗೆ ಸಿಕ್ಕಾಕೊಂಡವರು ಇದ್ದಾರೆ. ಈಗ ಇತ್ತೀಚೆಗೆ ಸೊ ಬ್ಯಾಂಗ್ಳೂರಿನ ನಿಮ್ಯಾನ್ಸ್ ಇದರಲ್ಲಿ ಒಂದು ಸುದ್ದಿ ಬಂದಿರೋದೇನೆಂದರೆ, ಎನರ್ಜಿ ಸಿಸ್ಟಮನ್ನು ರಾಂಗ್ ಆಗಿ ಪ್ರಾಕ್ಟೀಸ್ ಮಾಡಿರೋದ್ರಿಂದ ಆಲ್ಮೋಸ್ಟ್ 8% ಆಫ್ ಕೇಸಸ್ಸು ಅಲ್ಲಿ ಅಂದರೆ ಸಫರ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅಂದರೆ ಒಂದು ರೈಟ್ ಪಾತಿಂದ ಅಥವಾ ಒಂದು ರೈಟ್ ಗುರುವಿಂದ ಕಲಿದೆ, ಬುಕ್ಸಿಂದ, ಯೂಟ್ಯೂಬ್ಸಿಂದ ಅಥವಾ ಸಿಕ್ಕಲ್ಲಿ ಸಿಕ್ದಂಗೆ ಪ್ರಾಕ್ಟೀಸ್ ಮಾಡಿರೋದ್ರಿಂದ ಎನರ್ಜಿ ಸಿಸ್ಟಮ್ ಇಂಬ್ಯಾಲೆನ್ಸ್ ಆಗಿ ಪ್ರಾಬ್ಲಮ್ ಆಗಿರೋದು ಇದೆ. ಸೊ ನೀವೇನೇ ಕಲ್ತರೂ ಒಂದು ಒಳ್ಳೆ ಗುರು, ಒಂದೊಳ್ಳೆ ಮೆಂಟಾರಿಂದ ಕಲಿತು ಪ್ರಾಕ್ಟೀಸ್ ಮಾಡೋದು ತುಂಬ ಇಂಪಾರ್ಟೆಂಟ್.
ಓಕೆ. ಸೊ ಯಾರೋ ಒಬ್ರದ್ದು ಮಾರ್ಗದರ್ಶನ ಅವಶ್ಯಕತೆ ಐತೆ ಇಲ್ಲಿ.
ಖಂಡಿತ, ಯಾಕಂದರೆ ಎನರ್ಜಿ ಸಿಸ್ಟಮ್ ಇಂಬ್ಯಾಲೆನ್ಸ್ ಆಗೋದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಒಂದು ಬ್ಯಾಲೆನ್ಸ್ ಸ್ಟೇಟಲ್ಲಿ ಒಂದು ಒಳ್ಳೆ ಮೆಂಟರಿಂದ ಕಲಿಯೋದು ಅಷ್ಟೇ ಇಂಪಾರ್ಟೆಂಟು. ನೆಕ್ಸ್ಟ್ ಬಂದು ನಮ್ಮ ಸಹಸ್ರಾರ ಚಕ್ರ. ಇದೆಲ್ಲ ಚಕ್ರ ಆಕ್ಟಿವ್ ಆಗಿದ್ರೆ ಸೊ ಸಹಸ್ರಾರ ಚಕ್ರ ಅದು ಸ್ಪಿರಿಚುವಲ್ ಚಕ್ರ.
ಅಲ್ಲ,
ಸೊ ಅದು ಆಟೋಮೆಟಿಕ್ಕು ಬ್ಯಾಲೆನ್ಸಿಂಗ್ ಆಗಿರುತ್ತೆ, ಆ್ಯಕ್ಟಿವ್ ಆಗಿರುತ್ತೆ. ಇದು ನಮ್ಮ ಚಕ್ರಗಳು. ಸೊ ಇದು ಸ್ಮಾಲ್ ಮೆಡಿಟೇಷನ್ನು ಬರುತ್ತೆ. ಲಂ ವಂ ರಂ ಯಂ ಹಂ ಆಂ, ಇದಿಷ್ಟನ್ನೇ ಪರ್ ಡೇ ಅವ್ರು 11 ಟೈಮ್ಸ್ ಹೇಳಿದ್ರು ಸಾಕು, ಎಲ್ಲ ಚಕ್ರಗಳು ಆಕ್ಟಿವೇಟು ಆಗುತ್ತೆ. ಇನ್ನೊಂದು, ಅವ್ರವ್ರಿಗೆ ಒಂದೊಂದು ಚಕ್ರದ ಮೇಲೆ ವರ್ಕ್ ಮಾಡ್ಬೇಕನ್ನೋರು ಸಹ ಇಂಡಿವಿಜುವಲ್ ಚಕ್ರದ ಮೇಲೂ ಅವರು ಪ್ರಾಕ್ಟೀಸ್ ಮಾಡ್ಕೊಂಡು, ನಾನು ಹೇಳಿದ್ನಲ್ಲ 21 to 108 times ಆ ಒಂದು ಬೀಜ ಮಂತ್ರನ ಅವರು ಪ್ರಾಕ್ಟೀಸ್ ಮಾಡಿಕೊಂಡು ಹೋಗ್ಬೋದು. ಸೊ ಇದು ಚಕ್ರಗಳು ನಮ್ಮ ಲೈಫಲ್ಲಿ ಅಷ್ಟು ಪ್ರಭಾವವನ್ನು ಬೀರುತ್ತೆ. ಯಾಕಂದರೆ ಪ್ರತಿಯೊಂದು, ಯಾಕಂದರೆ ನಮ್ಮ ಲೈಫಲ್ಲಿ ಪ್ರಾಬ್ಲಮ್ಸ್ ಬರೋದೇ 5 ಏರಿಯಾದಲ್ಲಿ. ಒಂದು ಪರ್ಸ್ನಲ್ ಲೈಫು, ಪ್ರೊಫೆಷನಲ್ ಲೈಫು, ಹಣಕಾಸಿನ ಸಮಸ್ಯೆ, ಮತ್ತು ನಮ್ಮ ಒಂದು ಏನಂತೀವಿ ನಾವು ಸಾಧನೆ ಮಾಡಬೇಕಾಗಿರುವಂಥ ಏರಿಯಾಗಳು, ಇಂದು ರಿಲೇಷನ್ಶಿಪ್ ಅಥವಾ ಫೈನಾನ್ಷಿಯಲ್ ಇದರಲ್ಲಿ ಏನು ಬರುತ್ತೆ ಆ ಥರ. ಇದು ಈ 6 ಚಕ್ರಗಳು. ಈ 6ನೇದು ಬಿಟ್ಬಿಡಿ, ಇದು ಬಂದು ನಮ್ಮದು ಇಂಟ್ಯೂಷನ್. ಈ 5 ಚಕ್ರಗಳು ನೋಡಿ, ಹೆಲ್ತು, ಇದು ಫ್ಯಾಮಿಲಿ, ಇದು ನಮ್ಮದು ಲೈಫ್ ಸ್ಟೈಲು, ಇದು ನಮ್ಮ ಬಾಂಧವ್ಯ, ಹೀಗೆ ಒಂದೊಂದು ಒಂದೊಂದು ಏರಿಯಾನ ಕವರ್ ಮಾಡ್ತಾ ಬರುತ್ತೆ. ಸೊ ಈ ಚಕ್ರಗಳು ಆ್ಯಕ್ಟಿವ್ ಆಗಿರೋದು, ಔರಾ ಸ್ಟ್ರಾಂಗ್ ಆಗಿರೋದು ಅಷ್ಟೇ ಇಂಪಾರ್ಟೆಂಟು.
ಸಪೋಸ್ ಈಗ ಇಂಬ್ಯಾಲೆನ್ಸ್ ಆಗಿದೆ ಅಂತ ನಮಗೆ ಗೊತ್ತಿರೋದಿಲ್ಲ, ಚಕ್ರಗಳು ಇಂಬ್ಯಾಲೆನ್ಸ್ ಆಗಿದೆ ಅನ್ನೋದನ್ನು ನಾವು ಯಾವ ಯಾವ ರೀತಿಯಲ್ಲಿ ನಾವು ಅದನ್ನು ಗುರುತಿಡ್ಬೋದು, ನಾವು ಪತ್ತೆ ಮಾಡ್ಕೊಳ್ಳೋದು ಯಾವ ರೀತಿ, ಮತ್ತು ಅದು ಇಂಬ್ಯಾಲೆನ್ಸ್ನ ಮತ್ತೆ ನಾರ್ಮಲ್ ಬ್ಯಾಲೆನ್ಸ್ ಹೆಂಗೆ ಮಾಡ್ಕೋಬೇಕು, ಸೊ ಈ ವಿಚಾರಗಳನ್ನ ನಾವು ಪಬ್ಲಿಕ್ಕಿಗೆ ಡೈರೆಕ್ಟಾಗಿ ಅವರೇ ತಿಳ್ಕೊಳ್ಳೋ ಥರ ತಿಳಿಸ್ಬೋದಾ, ಇಲ್ಲ ನಿಮ್ಮಂಥವ್ರನ್ನ ಭೇಟಿ ಮಾಡಬೇಕಾ, ಯಾವ ರೀತಿ ಇರುತ್ತೆ ಮೇಡಮ್?
ಕೆಲವೊಬ್ರಿಗೆ ಅದ್ರದ್ದು ಐಡಿಯಾ ಇರುತ್ತೆ. ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಇರೋರಿಗೆ ಪದೇ ಪದೇ ಒಂದೇ ಥರ ಪ್ರಾಬ್ಲಮಿಗೆ ಸಿಗಾಕೋತಿದಾರ ಅಂದರೆ ತುಂಬ ಜನ ನಮ್ಗೆ ಹೇಳ್ತಾರೆ, ಅಂದರೆ ನಮ್ಗೆ ಈ ಥರ ಚಕ್ರ ಪ್ರಾಬ್ಲಮ್ ಆಗಿದೆ, ನಮ್ಗೆ ಹೀಲ್ ಮಾಡಿಕೊಡಿ ಅಂತ ಹೇಳ್ತಾರೆ. ಕೆಲವೊಬ್ಬರು ಕೆರಿಲಿಯನ್ ಫೋಟೋಗ್ರಫಿ ಮುಖಾಂತರ ಸ್ಕ್ಯಾನ್ ಮಾಡಿಸಿ ಅದರಿಂದ ತಿಳ್ಕೊತಾರೆ. ಕೆಲವೊಬ್ರು ಗೊತ್ತಿಲ್ಲ ಅಂದಾಗ ಈ ಥರ ಪ್ರಾಬ್ಲಮ್ ಇದೆ ಅಂತ ನಮ್ಮ ಹಾಗೆ ಒಂದು ಪ್ರಾಕ್ಟೀಸಸ್ ಮಾಡೋರನ್ನ ಕೇಳಿದ್ರೆ ನಾವು ಅದಕ್ಕೆ ಗೈಡ್ ಮಾಡ್ತೀವಿ. ಗೊತ್ತಿದ್ರೆ ತುಂಬ ಒಳ್ಳೆಯದು, ಗೊತ್ತಾಗಲಿಲ್ಲ ಅಂದರೆ ಯಾರಾದರೂ ಸ್ಪಿರಿಚುವಲ್ ಪರ್ಸನನ್ನು ಕಾಂಟ್ಯಾಕ್ಟ್ ಮಾಡಿ ಅಥವಾ ಕೆರಿಲಿಯನ್ ಫೋಟೋಗ್ರಫಿನ ತೆಗೆಸಿ ಅದ್ರ ಮುಖಾಂತರ ಅವರು ನೆಕ್ಸ್ಟು ಅದನ್ನು ಯಾವ ಥರ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದನ್ನು ಅವರಿಂದ ಗೈಡೆನ್ಸ್ ತಗೋಬೋದು.
ಸಪೋಸ್ ನಮ್ಮ ಜೀವನ ರೆಗ್ಯುಲರಾಗಿ ನಾವು ಪ್ರತಿದಿನ ಏನೋ ಒಂದು ಸಾಧನೆಗಳು ಮಾಡೋದಕ್ಕೋ ಏನೋ ಒಂದು ಹಂಬಲ, ಇದನ್ನು ಮಾಡೋಣ ಅದನ್ನು ಮಾಡೋಣ ಅಂತ ಸಾಧನೆ ಏನೋ ಕಷ್ಟಪಡ್ತಾನೆ ಇರ್ತಾರೆ. ಪ್ರತಿದಿನ ಒಂದೇನೋ ಒಂದು ಹೋರಾಟ ಜೀವನ ಮಾಡೋದಕ್ಕೆ ನಡೀತಾ ಹೋಗುತ್ತೆ ಎಲ್ಲರದು. ಸೊ ಇಲ್ಲಿ ನಮ್ಮ ಚಕ್ರಗಳನ್ನ ಆಕ್ಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ನಾವು ಯಾವ ರೀತಿ ಜೀವನ ಮಾಡ್ಕೋಬೇಕಾಗುತ್ತೆ? ಆಕ್ಟಿವ್ ಯಾವಾಗಲೂ ಇರಬೇಕು ಅಂದರೆ ಏನು ಮಾಡ್ಕೋಬೇಕು, ನಮ್ಮ ಜೀವನ ಹೆಂಗಿರಬೇಕು?
ಸೊ ಮೇಯ್ನಾಗಿ ನಮ್ಮ ಎನರ್ಜಿ ಸಿಸ್ಟಮನ್ನು ಬ್ಯಾಲೆನ್ಸಿಂಗಾಗಿ ಇಟ್ಕೋಬೇಕು. ನಮ್ಮ ಸುತ್ತ ಅಂದರೆ ನಾವು ಹೇಗಿದ್ದೀವಿ ಅಥವಾ ನಮ್ಮ ಸುತ್ತ ಇರುವಂಥ 5 ಜನಗಳನ್ನು ನೋಡಿ ನಾವು ಹೇಗಿದ್ದೀವಿ ಅಂತ ಹೇಳ್ತಾರೆ. ನಮ್ಮ ಸುತ್ತ ಇರುವಂಥ 5 ಜನ ಕುಡುಕರಾಗಿದ್ದರೆ ನಾವು ಆರನೇವರಾಗಿರ್ತೀವಿ, 5 ಜನ ಜೂಜುಗಾರರಾಗಿದ್ದರೆ ನಾವು ಆರನೇವರಾಗಿರ್ತೀವಿ. ಆ ಥರ ನಿಮ್ಮ ಸುತ್ತ ಇರುವಂಥ ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲು, ನೀವು ಇರುವಂಥ ಆ ಸರ್ಕಲ್ಲು ಯಾವ ಥರ ಇದೆ ಮೇಯ್ನಾಗಿ ಅದನ್ನು ನೋಡ್ಕೋಬೇಕಾಗತ್ತೆ. ಯಾಕಂದರೆ ಅವ್ರದ್ದು ಏನು ಪ್ರಾಕ್ಟೀಸಸ್ ಇರುತ್ತೆ, ನಮ್ಮದು ಆ ಪ್ರಾಕ್ಟೀಸಸ್ ಇನ್ವಾಲ್ವ್ ಆಗಿರುತ್ತೆ. ನೀವೊಬ್ಬ ಯೋಗ ಫ್ರೆಂಡ್ ಜೊತೆ ಇದ್ದರೆ ನೀವು ಯೋಗ ಮಾಡ್ತಿರ್ತೀರ, ಆ ಥರ. ಸೊ ಎನರ್ಜಿ ಸಿಸ್ಟಮನ್ನು ಬ್ಯಾಲೆನ್ಸಿಂಗಾಗಿ ಇಟ್ಕೋಬೇಕು ಅಂದರೆ ನಮ್ಮ ಎನ್ವಿರಾನ್ಮೆಂಟು ಅದೇ ಥರ ಇರಬೇಕು. ಸೊ ಸಾಧನೆ ಮಾಡೋಗಳಲ್ಲೂ ಸಹ ನಾವು ಚಕ್ರಗಳನ್ನು ಬ್ಯಾಲೆನ್ಸಿಂಗಾಗಿ ಇಟ್ಕೋಬೇಕಾಗತ್ತೆ. ಈ ಸ್ವಾಧಿಷ್ಠಾನ ಚಕ್ರ ಅಂತ ಹೇಳಿದ್ನಲ್ಲ, ಕಲಾವಿದರಿಗೆ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಅದು ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಅವರು ಆರ್ಟಿಸ್ಟಿಕ್ ಪೊಸಿಷನಲ್ಲಿ ಏನಿರ್ತಾರೆ, ಒಂದು ಹೆಸರು ಮಾಡಿರೋವಂಥದ್ದು ಅದು ಸಹ. ಮತ್ತು ನಮ್ಮ ಹಿಂದಿನ ಜನ್ಮದ ಕೆಲವೊಂದು ಲೋವರ್ ಎಮೋಷನ್ಸು ಅದರಲ್ಲಿ ಅಡಗಿರುತ್ತೆ. ಈ ಡ್ರಗ್ ಅಡಿಕ್ಷನ್ಸು, ಆಲ್ಕೋಹಾಲ್ ಅಡಿಕ್ಷನ್ಸು, ಇದೆಲ್ಲನೂ ಸಹ ಆ ಚಕ್ರ ಬ್ಲಾಕ್ ಆದಾಗಲೇ ಅದು ಜಾಸ್ತಿ ಆಗುವಂಥದ್ದು. ಸೊ ನಾವು ಅದರಿಂದ ಆಚೆ ತೆಗಿಬೇಕು ಅಂದರೆ ಆ ಚಕ್ರನ ಕ್ಲೆನ್ಸ್ ಮಾಡಿ ತೆಗಿತೀವಿ. ಈ ಥರ ಚಕ್ರಗಳು ಸಹ ನಮ್ಮ ಒಂದು ಸಾಧನೆಗೆ ಹೆಲ್ಪ್ ಮಾಡುತ್ತೆ. ಮತ್ತು ತುಂಬ ದುಡ್ಡು ಮಾಡಬೇಕು ಅಂದಿರೋ ಹೇಳ್ತಿರ್ತೀರಲ್ಲ ನೀವು, ಸಾಧನೆಗೆ ಒಳಗಾಗಿದ್ದಾರೆ ಅಂತ, ಮೂಲಾಧಾರ ಚಕ್ರನ ಆ್ಯಕ್ಟಿವ್ ಆಗಿ ಇಟ್ಕೊಂಡು, ಅಂದರೆ ಅದ್ರ ಮಂತ್ರನ, ಬೀಜ ಮಂತ್ರನ ಹೇಳೋ ಅಂಥದ್ದು, ಆ ಕಲರ್ ಅಂದರೆ ಅದ್ರದ್ದು ರೆಡ್ ಕಲರ್, ಆ ಥರ ಉಡುಪುಗಳನ್ನು ಧರಿಸೋ ಅಂಥದ್ದು, ಇದೆಲ್ಲ ಚಕ್ರನ ಆ್ಯಕ್ಟಿವ್ ಮಾಡುತ್ತೆ, ಬ್ಯಾಲೆನ್ಸಿಂಗ್ ಆಗು ಇಡುತ್ತೆ.
Super madam. ಮತ್ತು ಮೇಡಮ್, ಈಗ ನಾವು ಈ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಆಕ್ಟಿವ್ ಮಾಡ್ಕೊಬೇಕಂದ್ರೆ ರೆಗ್ಯುಲರಾಗಿ ಒಂದು ಧ್ಯಾನ ಮಾಡೋದು, ಇಲ್ಲ ಮೆಡಿಟೇಷನ್ ಮಾಡೋದು, ಈ ದಾರಿಗಳು ನಮಗೆ ಗೊತ್ತಿರೋದು ಸಾಮಾನ್ಯ ಜನಗಳಿಗೆ. ಸೊ ರೇಖಿ ಮುಖಾಂತರ ಈ ಚಕ್ರಗಳನ್ನ ಯಾವ ರೀತಿ ಒಂದು ಬ್ಯಾಲೆನ್ಸ್ ಮಾಡ್ಕೋಬೋದು, ಇದನ್ನು ಆಕ್ಟಿವ್ ಮಾಡ್ಕೊಳ್ಳೋಕೆ ರೇಖಿ ಏನಾದರೂ ಸಹಾಯ ಮಾಡುತ್ತಾ? ಇವೆರಡರಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ ಮೇಡಮ್?
ವ್ಯತ್ಯಾಸ ಅಂತ ಏನಿಲ್ಲ, ಯಾವುದೇ ಒಂದು ಎನರ್ಜಿನೇ, ಮೆಡಿಟೇಷನ್ನು ಒಂದು ಎನರ್ಜಿನೇ, ರೇಕಿನೂ ಒಂದು ಎನರ್ಜಿನೇ. ಮೆಡಿಟೇಷನ್ ಜೊತೆಗೆ ನೀವು ರೇಖಿ ಮಾಡಿಕೊಂಡ್ರೆ ಇನ್ನೂ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಸೊ ಒಂದೊಂದು ಚಕ್ರಕ್ಕೂ ನೀವು per day at least 25 minutes healing ಕೊಡೋದಾದರೆ, ನಾವು ಹೇಳಿದ್ವಲ್ಲ, ಒಂದು ರೇಖಿ ಪ್ರಾರ್ಥನೆಯನ್ನು ಮಾಡಿ ಆ ಪ್ರಾರ್ಥನೆ ಮುಖಾಂತರ ನಿಮ್ಮ ಚಕ್ರಗಳಿಗೆ ಆ ಜಾಗದಲ್ಲಿ ಆ ಚಕ್ರ ಯಾವ್ಯಾವ ಜಾಗದಲ್ಲಿದೆ ಅಂತ ತಿಳ್ಕೊಂಡು ಆ ಜಾಗದಲ್ಲಿ ಕೈಗಳನ್ನು ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಅವರು ಎನರ್ಜಿ ಕೊಡೋದ್ರಿಂದ ಆ ಚಕ್ರ ಆಕ್ಟಿವ್ ಆಗುತ್ತೆ. ಮತ್ತು ನಿಮ್ಮ ಪ್ರಭಾವಳಿ ಅವರ ಏನು ಹೇಳಿದ್ವಿ ಅವರನ್ನು ಚೆನ್ನಾಗಿ ಎನರ್ಜೈಸ್ ಆಗುತ್ತೆ. ಮತ್ತು ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ ಏನು ಮಾಡಬೇಕು. ಯಾಕಂದರೆ ತುಂಬ ಜನ ಮಾಡಬೇಕು ಅಂತ ಇರ್ತಾರೆ, ಬಟ್ ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಕ್ಲಾರಿಟಿ ಇರಲ್ಲ, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಗೊತ್ತಿರಲ್ಲ, ಹೇಗೆ ಎಂಡ್ ಮಾಡಬೇಕು ಅಂತಲೂ ಗೊತ್ತಿರಲ್ಲ. ಸೊ ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಇಲ್ಲ ಕನ್ಫ್ಯೂಷನ್ಸ್ ಇರ್ಬೋದು, ಎಲ್ಲನೂ ಈ ಎನರ್ಜಿ ಮುಖಾಂತರ. ಯಾಕಂದರೆ ಈ ಎನರ್ಜಿಗೆ ನಾವು ಒಂದು ಸಲ ಕಂಪ್ಲೀಟ್ ಸರೆಂಡರ್ ಆಗೋಗ್ಬಿಟ್ರೆ ಕಂಪ್ಲೀಟ್ ನಮ್ಮ ಲೈಫನ್ನೇ ಚೇಂಜ್ ಮಾಡಿಬಿಡುತ್ತೆ. ಇದೊಂದು ಬಂದು ಲೈಫ್ ಟ್ರಾನ್ಸ್ಫಾರ್ಮೇಷನಲ್ ಎನರ್ಜಿ ಇದು. ನಮ್ಮ ವರ್ಕ್ಶಾಪು ಅಷ್ಟೇ ಲೈಫ್ ಟ್ರಾನ್ಸ್ಫಾರ್ಮೇಷನಲ್ ವರ್ಕ್ಶಾಪು. ಇಲ್ಲಿ ನಾವು ಬಂದಾಗ ಏನೆಲ್ಲ ಕಲಿತೀವಿ, ಒಂದೊಂದು ಸ್ಟೆಪ್ ಬೈ ಅವರು ಜೀವನದಲ್ಲಿ ಏನಕ್ಕೆ ನಾವು ಇದನ್ನು ಅನುಭವಿಸ್ತಾ ಇದ್ದೀವಿ, ನಾವು ಏನಕ್ಕೆ ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ದೀವಿ. ತುಂಬ ಜನ ಹೇಳ್ತಾರೆ ನನಗೆ ಯಾಕೆ ಈ ಕಷ್ಟ ಬಂತು, ಅದಕ್ಕೆ ಆನ್ಸರು ಸೊ ಕಂಪ್ಲೀಟ್ ನಮ್ಮ ವರ್ಕ್ಶಾಪಲ್ಲಿ ಸಿಕ್ಕೇ ಸಿಗುತ್ತೆ ಅವರಿಗೆ. ಮತ್ತು ಈ ನೀವು ಹೇಳ್ದಾಗೆ ಸಾಧನೆಗಳು ಮಾಡೋರು ಚಕ್ರ ಅವರ ಜೊತೆಗೆ ರೇಖಿ ಎನರ್ಜಿನ ಕಲಿತ್ರೆ ತುಂಬ ಜನ ಸಾಧಿಸಿರೋರು ಇದ್ದಾರೆ ಇಲ್ಲಿಂದ ಕಲಿತು ಹೋಗಿ. ಓಕೆ, ಮತ್ತು ತುಂಬ ಜನ ನಮ್ಮದು ಸರ್ಟಿಫಿಕೇಟು ಸಹ ಕೊಡ್ತೀವಿ.
ಓಕೆ.
ಸೊ ತುಂಬ ಜನ ಅದನ್ನು ಪ್ರೊಫೆಷನ್ ಆಗು ತಗೊಂಡಿದ್ದಾರೆ.
ಹ್ಞೂ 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 ಸೊ ವೃತ್ತಿ ಜೀವನ.
ಓಕೆ, ಯೋಗ ಟೀಚರ್ಸು, ಹಾಂ, ಅವರು ಹೀಲಿಂಗ್ಸನ್ನು ಟೀಚ್ ಮಾಡೋದು ಬೇರೆ, ಅದು ಮಾಸ್ಟರ್ ಲೆವೆಲು. ಅಂದರೆ ಹೀಲಿಂಗ್ಸ್ ಕೊಟ್ಟು ಅವರು ಒಂದು ಥೆರಪಿ ಮಾಡ್ತಿರ್ತಾರೆ, ಅದ್ರ ಜೊತೆಗೆ ರೇಖಿ ಥೆರಪಿನೂ ಸಹ ಮಾಡಿಕೊಂಡು ಹೋಗಿದ್ದಾರೆ.
ಮೇಡಮ್, ಈಗ ಚಕ್ರಗಳಲ್ಲಿ ಏನಾದರೂ ಸಪೋಸು ಡ್ಯಾಮೇಜ್ ಆಗಿ ಯಾವುದೋ ಒಂದು ಚಕ್ರ ಬಂದು ಬ್ಲಾಕ್ ಆಗಿರುತ್ತೆ, ಇಲ್ಲಾಂದರೆ ಇಂಬ್ಯಾಲೆನ್ಸ್ ಆಗಿರುತ್ತೆ.
ಬ್ಲಾಕ್ ಆಗಿದೆ.
ವಾಪಸ್ ಅದನ್ನು ಸರಿ ಮಾಡಬೇಕು ಅಂದರೆ ಮತ್ತೆ ಬ್ಯಾಲೆನ್ಸು ಆಕ್ಟಿವ್ ಮಾಡ್ಕೊಬೇಕಂದ್ರೆ ಎಷ್ಟು ಸಮಯ ಬೇಕಾಗುತ್ತೆ?
11 days to 21 days ಬೇಕಾಗುತ್ತೆ ಸರ್. ಓಕೆ, ಈಗ ನಾವು ಯಾವುದೇ ಒಂದು ಪ್ರಾಕ್ಟೀಸು ಯಾಕೆ 11 ಡೇಸ್ ಮಾಡಬೇಕು, 21 ಡೇಸ್ ಮಾಡಬೇಕು ಅಂದರೆ ಅದೊಂದು ಸೈಕಲ್, ಅದು ನಮ್ಮ ಲೈಫ್ ಸೈಕಲ್ಲು, ಮೂನ್ ಸೈಕಲ್ ಅಂತ ಹೇಳ್ತೀವಿ. ಆ ಸೈಕಲ್ ಪ್ರಕಾರ ಮಂಡಲ ಅಂತ ಹೇಳ್ತೀವಿ ನೋಡಿ, ಒಂದು ಅರಣಿ ಮರ 21 ದಿನ ಸುತ್ತಿ, 48 ದಿನ ಸುತ್ತಿ ಅಂತ ಅದೆಲ್ಲ ಒಂದು ಸೈಕಲ್ಲು.
ಒಂದು ಮಂಡಲ 48.
ಅಷ್ಟರಲ್ಲಿ ನಮ್ಮ ಬಾಡಿನಲ್ಲಿ ಒಂದು ಮೆರಿಡಿಯನ್ ಚೇಂಜಸ್ಸು, blockages ಎಲ್ಲ ರಿಮೂವ್ ಆಗಿ ಈ ಒಂದು ಎನರ್ಜಿ ಸಿಸ್ಟಮ್ಮು ನಮ್ಮಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ಇಷ್ಟು ಟೈಮ್ ಬೇಕಾಗುತ್ತೆ. 11 days, 21 days, 48 days ಈ ಥರ ಅವರ ಒಂದು ಪ್ರೋಗ್ರೆಸ್ಸನ್ನು ನೋಡಿಕೊಂಡು ಅವರು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೋದು.
ಸೂಪರ್. ಸೊ ವೀಕ್ಷಕರೇ, ನಮ್ಮಲ್ಲಿರೋ ಚಕ್ರಗಳು ಏನಾದರೂ ಇಂಬ್ಯಾಲೆನ್ಸ್ ಆದರೆ ಮತ್ತೆ ಬ್ಯಾಲೆನ್ಸ್ ಮಾಡ್ಕೋಬೋದು. ಮತ್ತು ಈ ಚಕ್ರಗಳು ಎಷ್ಟು ಆಕ್ಟಿವ್ ಆಗಿರುತ್ತೋ ಜೀವನ ಅಷ್ಟೇ ಆಕ್ಟಿವ್ ಆಗಿರುತ್ತೆ. ಈ ವಿಚಾರನ ಸಂಪೂರ್ಣವಾಗಿ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟವ್ರು ಮೇಡಮ್ ಅವರು. ಸೊ ಇನ್ನೂ ಬೇರೆ ವಿಚಾರಗಳನ್ನ ನಾನು ಮುಂದಿನ ಎಪಿಸೋಡಲ್ಲಿ ಮಾತಾಡಿಸ್ತೀನಿ ಮೇಡಮ್ ಅವ್ರನ್ನ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ಈ ವಿಡಿಯೋಗಳು ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರಿಗೆ, ನಿಮ್ಮ ಸ್ನೇಹಿತರಾಗ್ಬೋದು, ನಿಮ್ಮ ಸಂಬಂಧಿಕರಿಗಾಗ್ಬೋದು, ಇಂಥವ್ರಿಗೆ ಇದನ್ನು ಶೇರ್ ಮಾಡಿ ಅಂತ ನಾವು ಕೇಳ್ಕೊತೀವಿ. ಸೊ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ. ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ. ನಮಸ್ಕಾರ.
ನಮಸ್ಕಾರ.